K Suresh ಇದೀಗ ನಮ್ಮೊಂದಿಗೆ ಫೋನದಲ್ಲಿದ್ದಾರೆ. ಡಿ ಕೆ ಸುರೇಶ್ ಅವರೇ, ಇವತ್ತು ಬಂಧನ ಆಗಿದೆ. ಆ, ಒಂದು ಕಾಲದ ನಿಮ್ಮ ಆಪ್ತರು ಈಗ ಆಪ್ತರಲ್ಲ ರಾಜಕೀಯವಾಗಿ, ಆದರೆ ಒಂದು ಆರೋಪ ಬಹಳ ದೊಡ್ಡ ಮಟ್ಟದಲ್ಲಿ ಧ್ವನಿ ಕೇಳಿ ಬಂದಿತ್ತು, ಜಾತಿ ನಿಂದನೆಯ ಧ್ವನಿ.
ಹೌದು
ಏನು ಹೇಳಕ್ ಬಯಸ್ತೀರಿ ಸುರೇಶ್ ಅವರೇ?
ನೋಡಿ, ಇದು ಸ್ಪಷ್ಟವಾಗಿದೆ. ಜಾತಿಯನ್ನ ಮತ್ತು ಮಹಿಳೆಯರನ್ನ ಯಾವ ರೀತಿಯಾಗಿ ನಿಂದನೆ ಮಾಡಿದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅವರ ಆಡಿ ಏನು ಮಾತನಾಡಿದ್ದಾರೆ, ಆ ಮಾತನ್ನ ದಾಟಿ ಮಾತಿನಲ್ಲಿ ಆಡಿರ್ತಕ್ಕಂಥ ಪ್ರತಿಯೊಂದು ಅಂಶಗಳು ಕೂಡ ಬಹುಶಃ ಈ ಒಂದು ಸಮಾಜಕ್ಕೆ, ಈ ಒಂದು ವ್ಯವಸ್ಥೆಗೆ ಅವಮಾನ ತರುವಂಥದ್ದು.
ಹ್ಮ್ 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 ಹ್ಮ್
ಒಬ್ಬರು ಮಂತ್ರಿಯಾಗಿ, ಮಾಜಿ ಮಂತ್ರಿಯಾಗಿ, ಒಬ್ಬ ಬಿಜೆಪಿಯ ನಾಯಕರಾಗಿ ಈ ರೀತಿಯಾಗಿ ಅವರು ತಾಯಂದಿರನ್ನ ಮಂಚಕ್ಕೆ ಕರೆಯುವಂಥದ್ದು, ಕಳಿಸ್ಕೊಡುವ ಅನ್ನೋದು, ಹೆಂಡತಿನ ಮಂಚಕ್ಕೆ ಕಳಿಸ್ಕೊಡುವಂತಕ್ಕಂಥದ್ದು, ಜೊತೆಗೆ ಜಾತಿಯ ಹೆಸರಿನಲ್ಲಿ ದಲಿತ ಸಮಾಜವನ್ನ ಬಹಳ ಕೆಟ್ಟಾಗಿ ಕೆಟ್ಟದಾಗಿ ಬಿಂಬಿಸ್ತಕ್ಕಂಥದ್ದು.
ಹ್ಮ್ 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 ವಿನಾಯ್ ಹ್ಮ್ ಹ್ಮ್ ಹ್ಮ್
ಸೊ ಇವೆಲ್ಲ ನೋಡಿದಾಗ ಇದು ಬಹುಶಃ ಅಸಹ್ಯ ಅನಿಸ್ತದೆ.
ಹ್ಮ್
ಬಹುಶಃ ಅವ್ರಿಗೆ ಯಾವ ರೀತಿ ಬುದ್ಧಿ ಹೇಳ್ಬೇಕು ಅದನ್ನ ಬಿಜೆಪಿಯ ನಾಯಕರೇ ಹೇಳ್ಬೇಕು.
ಹ್ಮ್ ಹ್ಮ್
ಬಿಜೆಪಿಯ ನಾಯಕರು ಮತ್ತು ಅವರ ಒಡನಾಡಿಗಳು, ಈಗಿನ ಒಡನಾಡಿಗಳು ಬಹಳಷ್ಟು ಜನ ಇದ್ದಾರೆ.
ಹ್ಮ್ ಹ್ಮ್
ಕೇಂದ್ರದಲ್ಲಿ ಮಂತ್ರಿ ಆಗಿರೋರು, ರಾಜ್ಯದಲ್ಲಿ ವಿರೋಧ ಪಕ್ಷದಲ್ಲಿರೋರು, ಬಿಜೆಪಿ ಅವರೆಲ್ಲರೂ ಕೂಡ ಇದ್ದಾರೆ.
ಹ್ಮ್
ಸೊ ಅವರೆಲ್ಲರೂ ಕೂಡ ಅವರ ಯಾವ ರೀತಿಯಾದಂತ ಪದ ಬಳಕೆಯನ್ನ ಮಾಡಿದ್ದಾರೆ, ಅದು ಸರಿನಾ ಒಂದು ಜಾತಿ ಹೆಸರಿನಲ್ಲಿ, ಜೊತೆಗೆ ಬೆದರಿಕೆ ಏನು ಹಾಕಿದ್ದಾರೆ, ಹೆಣ್ಣು ಮಕ್ಕಳ ಬಗ್ಗೆ ಏನು ಕೀಳಾಗಿ ವರ್ತಿಸಿದ್ದಾರೆ, ಇದೆಲ್ಲನೂ ಕೂಡ ಚರ್ಚೆ ಮಾಡಬೇಕು.
ಹ್ಮ್ ಹ್ಮ್
ಸೊ ಇದಕ್ಕೆ ಕಾನೂನು ಕ್ರಮ ತಗೋಬೇಕು ಅನ್ನೋದು ನನ್ನ ಒತ್ತಾಯ.
ಸರ್, ಈ ಹಿಂದೆ ಕೂಡ ಒಂದು ಮ ಅವರನ್ನ ನಾವು ಮಾತಾಡಿಸಿದ್ವಿ ನಿನ್ನೆ ಇದಾದ ಘಟನೆ ನಂತರ.
ಹ್ಮ್
ಈ ಹಿಂದೆ ಕೂಡ ಇಲ್ಲಿ ಅನೇಕ ಕಾರ್ಪೊರೇಟರ್ಗಳು ಅವರನ್ನು ಬಿಟ್ಟು ಕಾಂಗ್ರೆಸ್ ಪಾರ್ಟಿಗೆ ಬಂದಿದ್ದಕ್ಕೆ, ಆಮೇಲೆ ಈ ಹಿಂದೆ ಬೆಂಗಳೂರು ಗ್ರಾಮಾಂತರ ಇದ್ದಾಗ ಅವರು ನಿಮಗೂ ಕೆಲಸ ಮಾಡಿದ್ದದ್ದು ಕಾಂಗ್ರೆಸ್ಸಲ್ಲಿ ಇದ್ದಾಗ, ಸುರೇಶ್ ಅವರ ಸುರೇಶ್ ಅವರು ಇದನ್ನೆಲ್ಲ ಮಾಡಿಸ್ತಾ ಇದ್ದಾರೆ ಅನ್ನುವಂಥ ಆರೋಪಗಳು ಕೂಡ ಕೇಳಿ ಬಂದಿತ್ತು.
ಹ್ಮ್
ಅವರನ್ನು ಒಂದು ಇಕ್ಕಟ್ಟಿಗೆ ಸಿಲುಕಿಸೋದಕ್ಕೆ, ಅವರನ್ನೆಲ್ಲ ಈ ಥರ ರಾಜಕೀಯವಾಗಿ ಮುಗಿಸೋದಕ್ಕೆ ಸುರೇಶ್ ಒಂದು ರೀತಿಯಲ್ಲಿ ಸೂತ್ರಧಾರ ಅನ್ನುವಂಥ ಆರೋಪ ಕೇಳಿ ಬಂದಿತ್ತು ಅವರಿಂದ.
ನೋಡಿ, ಅವರು ನನ್ನನ್ನ ನೆನ್ಸ್ಕೊಳ್ಳಿಲ್ಲ ಅಂದ್ರೆ ಅವ್ರ ರಾಜಕಾರಣಕ್ಕೆ ಬೆಲೆ ಇಲ್ಲ.
ಹ್ಞೂ ಹ್ಞೂ
ನನಗೂ ಈ ಕೇಸ್ಗೂ ಸಂಬಂಧ ಇಲ್ಲ, ಈ ದೂರಿಗೂ ನನಗೂ ಸಂಬಂಧ ಇಲ್ಲ.
ಓಕೆ.
ನಾನು ಕೂಡ ದೂರ್ ಕೊಟ್ಟ ಆದ್ಮೇಲೆ ನನಗೂ ಕೂಡ ನಿನ್ನೆ ಸಂಜೆ ನಾಲ್ಕೈದು ಗಂಟೆಗೆ ನಂತರ ನನಗೆ ಗೊತ್ತಾಗಿದ್ದು.
ಹ್ಞೂ ಹ್ಞೂ
ಸೊ ಅವರು ರಾಜಕೀಯವಾಗಿ ನನ್ನ ಹೆಸರನ್ನ ಬಳಸ್ಕೋಬೇಕು ಅಂತ ಅಂತ ಅಂದ್ರೆ ನಾನೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಅವರು ಏನು ಒಕ್ಕಲಿಗ ಸಮಾಜವನ್ನ, ದಲಿತ ಸಮಾಜವನ್ನ, ಹೆಣ್ಣು ಮಕ್ಕಳನ್ನ ಕೀಳಾಗಿ ಅವರ ಬಾಯಿಂದ ಸಂಬೋಧನೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದಕ್ಕೆ ಅವರು ಏನೋ ರಾಜಕೀಯವಾಗಿ ನಿವೃತ್ತಿ ತಗೋಬಿಡ್ತೀನಿ, ಸ್ಪೀಕರ್ ಕೊಡ್ಲಿ ಅಂತ ಹೇಳಿ.
ಹ್ಞೂ
ಅವ್ರು ನಾನು ಯಾರೋ ಹೇಳ್ತಾ ಇದ್ರು ಅವ್ರಿಗೆ, ಅವ್ರು ಅವ್ರು ಅವ್ರವ್ರು ಹೋಗಿ ಕೊಡ್ಲಿ, ಯಾರು ಬೇಡ ಅಂದವರು. ಇವರು ನಲ್ಲ ನಟರು, ಕಲಾವಿದ್ರು, ಕಲಾವಿದ್ರ ಸಂಘದ ಅಧ್ಯಕ್ಷರು, ಏನ್ ಬೇಕೋ ಮಾಡ್ಲಿ, ಯಾರು ಬೇಡ ಅಂತಾರೆ.
ಹ್ಮ್ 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 ಓಕೆ
ನಂದೇನು ತಕರಾರೇನಿಲ್ಲ.
ಓಕೆ.
ಸೊ ಇಂಥ ಒಬ್ರನ್ನ ಬಿಜೆಪಿಯವರು ಯಾವ ರೀತಿ ಸಹಿಸ್ಕೋತಾರೆ, ಬಿಜೆಪಿಯವರು ಯಾವ ರೀತಿ ಇವ್ರನ್ನ ಪ್ರೋತ್ಸಾಹ ಮಾಡ್ತಾರೆ, ಯಾವ ರೀತಿ ಇವ್ರ ಮೇಲೆ ಕ್ರಮ ತಗೋತಾರೆ ಅನ್ನೋದು ಕೂಡ ಮುಖ್ಯ.
Okay, anyhow thank you D K Suresh ಅವರೇ ನಮ್ಮ ಜೊತೆ ಮಾತನಾಡಿದ್ದಕ್ಕಾಗಿ. D K Suresh D K Shivakumar ಅವರ ಸಹೋದರ, ನಿಮ್ಗೆ ಗೊತ್ತಿದೆ. ಮೊದಲು ನಾನು ಒಮ್ಮೆ ಈ ಮುನಿರತ್ನ ಡಿ ಕೆ ಸುರೇಶ್ ಇದೀಗ ನಮ್ಮೊಂದಿಗೆ ಫೋನದಲ್ಲಿದ್ದಾರೆ. ಡಿ ಕೆ ಸುರೇಶ್ ಅವರೇ, ಇವತ್ತು ಬಂಧನ ಆಗಿದೆ. ಒಂದು ಕಾಲದ ನಿಮ್ಮ ಆಪ್ತರು ಈಗ ಆಪ್ತರಲ್ಲ ರಾಜಕೀಯವಾಗಿ, ಆದರೆ ಒಂದು ಆರೋಪ ಬಹಳ ದೊಡ್ಡ ಮಟ್ಟದಲ್ಲಿ ಧ್ವನಿ ಕೇಳಿ ಬಂದಿತ್ತು, ಜಾತಿ ನಿಂದನೆ ಧ್ವನಿ.
ಹೌದು,
ಏನು ಹೇಳಕ್ ಬಯಸ್ತೀರಿ ಸುರೇಶ್ ಅವರೇ?
ನೋಡಿ, ಇದು ಸ್ಪಷ್ಟವಾಗಿದೆ. ಜಾತಿಯನ್ನ ಮತ್ತು ಮಹಿಳೆಯರನ್ನ ಯಾವ ರೀತಿಯಾಗಿ ನಿಂದನೆ ಮಾಡಿದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅವರ ಆಡಿ ಏನು ಮಾತನಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ ಮಾತನ್ನ ದಾಟಿ ಮಾತಿನಲ್ಲಿ ಆಡಿರ್ತಕ್ಕಂಥ ಪ್ರತಿಯೊಂದು ಅಂಶಗಳು ಕೂಡ ಬಹುಶಃ ಈ ಒಂದು ಸಮಾಜಕ್ಕೆ, ಈ ಒಂದು ವ್ಯವಸ್ಥೆಗೆ ಅವಮಾನ ತರುವಂಥದ್ದು.
ಹ್ಮ್ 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 ಹ್ಮ್
ಒಬ್ಬರು ಮಂತ್ರಿಯಾಗಿ, ಮಾಜಿ ಮಂತ್ರಿಯಾಗಿ, ಒಬ್ಬ ಬಿಜೆಪಿಯ ನಾಯಕರಾಗಿ ಈ ರೀತಿಯಾಗಿ ಅವರು ತಾಯಂದಿರನ್ನ ಮಂಚಕ್ಕೆ ಕರೆಯುವಂಥದ್ದು, ಕಳ್ಸ್ಕೊಡುವ ಅನ್ನೋದು, ಹೆಂಡತಿನ ಮಂಚಕ್ಕೆ ಕಳ್ಸ್ಕೊಡುವಂತಕ್ಕಂಥದ್ದು, ಜೊತೆಗೆ ಜಾತಿಯ ಹೆಸರಿನಲ್ಲಿ ದಲಿತ ಸಮಾಜವನ್ನ ಬಹಳ ಕೆಟ್ಟಾಗಿ ಕೆಟ್ಟದಾಗಿ ಬಿಂಬಿಸ್ತಕ್ಕಂಥದ್ದು.
ಹ್ಮ್ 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 ವಿನಾಯ್ ಹ್ಮ್ ಹ್ಮ್ ಹ್ಮ್
ಸೊ ಇವೆಲ್ಲ ನೋಡಿದಾಗ ಇದು ಬಹುಶಃ ಅಸಹ್ಯ ಅನಿಸ್ತದೆ.
ಹ್ಮ್
ಬಹುಶಃ ಅವ್ರಿಗೆ ಯಾವ ರೀತಿ ಬುದ್ಧಿ ಹೇಳ್ಬೇಕು ಅದನ್ನ ಬಿಜೆಪಿಯ ನಾಯಕರೇ ಹೇಳ್ಬೇಕು.
ಹ್ಮ್ ಹ್ಮ್
ಬಿಜೆಪಿಯ ನಾಯಕರು ಮತ್ತು ಅವರ ಒಡನಾಡಿಗಳು, ಈಗಿನ ಒಡನಾಡಿಗಳು ಬಹಳಷ್ಟು ಜನ ಇದ್ದಾರೆ.
ಹ್ಮ್ ಹ್ಮ್
ಕೇಂದ್ರದಲ್ಲಿ ಮಂತ್ರಿ ಆಗಿರೋರು, ರಾಜ್ಯದಲ್ಲಿ ವಿರೋಧ ಪಕ್ಷದಲ್ಲಿರೋರು, ಬಿಜೆಪಿ ಅವರೆಲ್ಲರೂ ಕೂಡ ಇದ್ದಾರೆ.
ಹ್ಮ್
ಸೊ ಅವರೆಲ್ಲರೂ ಕೂಡ ಅವರ ಯಾವ ರೀತಿಯಾದಂತ ಪದ ಬಳಕೆಯನ್ನ ಮಾಡಿದ್ದಾರೆ, ಅದು ಸರಿನಾ ಒಂದು ಜಾತಿ ಹೆಸರಿನಲ್ಲಿ, ಜೊತೆಗೆ ಬೆದರಿಕೆ ಏನು ಹಾಕಿದ್ದಾರೆ, ಹೆಣ್ಣು ಮಕ್ಕಳ ಬಗ್ಗೆ ಏನು ಕೀಳಾಗಿ ವರ್ತಿಸಿದ್ದಾರೆ, ಇದೆಲ್ಲನೂ ಕೂಡ ಚರ್ಚೆ ಮಾಡಬೇಕು.
ಹ್ಮ್ ಹ್ಮ್
ಸೊ ಇದಕ್ಕೆ ಕಾನೂನು ಕ್ರಮ ತಗೋಬೇಕು ಅನ್ನೋದು ನನ್ನ ಒತ್ತಾಯ.
ಸರ್, ಈ ಹಿಂದೆ ಕೂಡ ಒಂದು ಮ ಅವರನ್ನ ನಾವು ಮಾತಾಡಿಸಿದ್ವಿ ನಿನ್ನೆ ಇದಾದ ಘಟನೆ ನಂತರ.
ಹ್ಮ್
ಈ ಹಿಂದೆ ಕೂಡ ಇಲ್ಲಿ ಅನೇಕ ಕಾರ್ಪೊರೇಟರ್ಗಳು ಅವರನ್ನು ಬಿಟ್ಟು ಕಾಂಗ್ರೆಸ್ ಪಾರ್ಟಿಗೆ ಬಂದಿದ್ದಕ್ಕೆ, ಆಮೇಲೆ ಈ ಹಿಂದೆ ಬೆಂಗಳೂರು ಗ್ರಾಮಾಂತರ ಇದ್ದಾಗ ಅವರು ನಿಮಗೂ ಕೆಲಸ ಮಾಡಿದ್ದದ್ದು ಕಾಂಗ್ರೆಸ್ಸಲ್ಲಿ ಇದ್ದಾಗ, ಸುರೇಶ್ ಅವರ ಸುರೇಶ್ ಅವರು ಇದನ್ನೆಲ್ಲ ಮಾಡಿಸ್ತಾ ಇದ್ದಾರೆ ಅನ್ನುವಂಥ ಆರೋಪಗಳು ಕೂಡ ಕೇಳಿ ಬಂದಿತ್ತು.
ಹ್ಮ್
ಅವರನ್ನು ಒಂದು ಇಕ್ಕಟ್ಟಿಗೆ ಸಿಲುಕಿಸೋದಕ್ಕೆ, ಅವರನ್ನೆಲ್ಲ ಈ ಥರ ರಾಜಕೀಯವಾಗಿ ಮುಗಿಸೋದಕ್ಕೆ ಸುರೇಶ್ ಒಂದು ರೀತಿಯಲ್ಲಿ ಸೂತ್ರಧಾರ ಅನ್ನುವಂಥ ಆರೋಪ ಕೇಳಿ ಬಂದಿತ್ತು ಅವರಿಂದ.
ನೋಡಿ, ಅವರು ನನ್ನನ್ನ ನೆನ್ಸ್ಕೊಳ್ಳಿಲ್ಲ ಅಂದ್ರೆ ಅವ್ರ ರಾಜಕಾರಣಕ್ಕೆ ಬೆಲೆ ಇಲ್ಲ.
ಹ್ಮ್ ಹ್ಮ್.
ನನಗೂ ಈ ಕೇಸ್ಗೂ ಸಂಬಂಧ ಇಲ್ಲ, ಈ ದೂರಿಗೂ ನನಗೂ ಸಂಬಂಧ ಇಲ್ಲ.
ಓಕೆ.
ನಾನು ಕೂಡ ದೂರು ಕೊಟ್ಟ ಆದ್ಮೇಲೆ ನನಗೂ ಕೂಡ ನಿನ್ನೆ ಸಂಜೆ ನಾಲ್ಕೈದು ಗಂಟೆಗೆ ನಂತರ ನನಗೆ ಗೊತ್ತಾಗಿದ್ದು.
ಹ್ಞೂ ಹ್ಞೂ
ಸೊ ಅವರು ರಾಜಕೀಯವಾಗಿ ನನ್ನ ಹೆಸರನ್ನ ಬಳಸ್ಕೋಬೇಕು ಅಂತ ಅಂತ ಅಂದ್ರೆ ನಾನೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಅವರು ಏನು ಒಕ್ಕಲಿಗ ಸಮಾಜವನ್ನ, ದಲಿತ ಸಮಾಜವನ್ನ, ಹೆಣ್ಣು ಮಕ್ಕಳನ್ನ ಕೀಳಾಗಿ ಅವರ ಬಾಯಿಂದ ಸಂಬೋಧನೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದಕ್ಕೆ ಅವರು ಏನೋ ರಾಜಕೀಯವಾಗಿ ನಿವೃತ್ತಿ ತಗೋಬಿಡ್ತೀನಿ, ಸ್ಪೀಕರ್ ಕೊಡ್ಲಿ ಅಂತ ಹೇಳಿ ಅವ್ರು ನಾನು ಯಾರೋ ಹೇಳ್ತಾ ಇದ್ರು ಅವ್ರಿಗೆ, ಅವ್ರು ಅವ್ರು ಅವ್ರವ್ರು ಹೋಗಿ ಕೊಡ್ಲಿ, ಯಾರು ಬೇಡ ಅಂದವರು.
ಹ್ಞೂ ಹ್ಞೂ
ಇವರು ನಲ್ಲ ನಟರು, ಕಲಾವಿದ್ರು, ಕಲಾವಿದ್ರ ಸಂಘದ ಅಧ್ಯಕ್ಷರು, ಏನ್ ಬೇಕೋ ಮಾಡ್ಲಿ, ಯಾರು ಬೇಡ ಅಂತಾರೆ.
ಹ್ಞೂ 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 ಓಕೆ ಅಪ್ ಓಕೆ
ನಂದೇನು ತಕರಾರೇನಿಲ್ಲ. ಸೊ ಇಂಥ ಒಬ್ರನ್ನ ಬಿಜೆಪಿಯವರು ಯಾವ ರೀತಿ ಸಹಿಸ್ಕೋತಾರೆ, ಬಿಜೆಪಿಯವರು ಯಾವ ರೀತಿ ಇವ್ರನ್ನ ಪ್ರೋತ್ಸಾಹ ಮಾಡ್ತಾರೆ, ಯಾವ ರೀತಿ ಇವ್ರ ಮೇಲೆ ಕ್ರಮ ತಗೋತಾರೆ ಅನ್ನೋದು ಕೂಡ ಮುಖ್ಯ.
okay anyhow thank you D K Suresh ಅವರೇ ನಮ್ಮ ಜೊತೆ ಮಾತನಾಡಿದ್ದಕ್ಕಾಗಿ. D K Suresh D K Shivakumar ಅವರ ಸಹೋದರ, ನಿಮ್ಗೆ ಗೊತ್ತಿದೆ. ಮೊದಲು ನಾನು ಒಮ್ಮೆ ಈ ಮುನಿರತ್ನ ಡಿ ಕೆ ಸುರೇಶ್ ಇದೀಗ ನಮ್ಮೊಂದಿಗೆ ಫೋನದಲ್ಲಿದ್ದಾರೆ. ಡಿ ಕೆ ಸುರೇಶ್ ಅವರೇ, ಇವತ್ತು ಬಂಧನ ಆಗಿದೆ. ಒಂದು ಕಾಲದ ನಿಮ್ಮ ಆಪ್ತರು ಈಗ ಆಪ್ತರಲ್ಲ ರಾಜಕೀಯವಾಗಿ, ಆದರೆ ಒಂದು ಆರೋಪ ಬಹಳ ದೊಡ್ಡ ಮಟ್ಟದಲ್ಲಿ ಧ್ವನಿ ಕೇಳಿ ಬಂದಿತ್ತು, ಜಾತಿ ನಿಂದನೆ ಧ್ವನಿ.
ಹೌದು
ಏನು ಹೇಳಕ್ ಬಯಸ್ತೀರಿ ಸುರೇಶ್ ಅವರೇ?
ನೋಡಿ, ಇದು ಸ್ಪಷ್ಟವಾಗಿದೆ. ಜಾತಿಯನ್ನ ಮತ್ತು ಮಹಿಳೆಯರನ್ನ ಯಾವ ರೀತಿಯಾಗಿ ನಿಂದನೆ ಮಾಡಿದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅವರ ಆಡಿ ಏನು ಮಾತನಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ ಮಾತನ್ನ ದಾಟಿ ಮಾತಿನಲ್ಲಿ ಆಡಿರ್ತಕ್ಕಂಥ ಪ್ರತಿಯೊಂದು ಅಂಶಗಳು ಕೂಡ ಬಹುಶಃ ಈ ಒಂದು ಸಮಾಜಕ್ಕೆ, ಈ ಒಂದು ವ್ಯವಸ್ಥೆಗೆ ಅವಮಾನ ತರುವಂಥದ್ದು.
ಹ್ಞೂ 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 ಹ್ಞೂ
ಒಬ್ಬರು ಮಂತ್ರಿಯಾಗಿ, ಮಾಜಿ ಮಂತ್ರಿಯಾಗಿ, ಒಬ್ಬ ಬಿಜೆಪಿಯ ನಾಯಕರಾಗಿ ಈ ರೀತಿಯಾಗಿ ಅವರು ತಾಯಂದಿರನ್ನ ಮಂಚಕ್ಕೆ ಕರೆಯುವಂಥದ್ದು, ಕಳಿಸ್ಕೊಡುವ ಅನ್ನೋದು, ಹೆಂಡತಿನ ಮಂಚಕ್ಕೆ ಕಳಿಸ್ಕೊಡುವಂತಕ್ಕಂಥದ್ದು, ಜೊತೆಗೆ ಜಾತಿಯ ಹೆಸರಿನಲ್ಲಿ ದಲಿತ ಸಮಾಜವನ್ನ ಬಹಳ ಕೆಟ್ಟಾಗಿ ಕೆಟ್ಟದಾಗಿ ಬಿಂಬಿಸ್ತಕ್ಕಂಥದ್ದು.
ಹ್ಞೂ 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 ಹೀನಾಯ. ಹ್ಞೂ ಹ್ಞೂ ಹ್ಞೂ
ಸೊ ಇವೆಲ್ಲ ನೋಡಿದಾಗ ಇದು ಬಹುಶಃ ಅಸಹ್ಯ ಅನಿಸ್ತದೆ.
ಹ್ಞೂ
ಬಹುಶಃ ಅವ್ರಿಗೆ ಯಾವ ರೀತಿ ಬುದ್ಧಿ ಹೇಳ್ಬೇಕು ಅದನ್ನ ಬಿಜೆಪಿಯ ನಾಯಕರೇ ಹೇಳ್ಬೇಕು.
ಹ್ಞೂ ಹ್ಞೂ
ಬಿಜೆಪಿಯ ನಾಯಕರು ಮತ್ತು ಅವರ ಒಡನಾಡಿಗಳು, ಈಗಿನ ಒಡನಾಡಿಗಳು ಬಹಳಷ್ಟು ಜನ ಇದ್ದಾರೆ.
ಹ್ಞೂ ಹ್ಞೂ
ಕೇಂದ್ರದಲ್ಲಿ ಮಂತ್ರಿ ಆಗಿರೋರು, ರಾಜ್ಯದಲ್ಲಿ ವಿರೋಧ ಪಕ್ಷದಲ್ಲಿರೋರು, ಬಿಜೆಪಿ ಅವರೆಲ್ಲರೂ ಕೂಡ ಇದ್ದಾರೆ.
ಹ್ಞೂ
ಸೊ ಅವರೆಲ್ಲರೂ ಕೂಡ ಅವರ ಯಾವ ರೀತಿಯಾದಂತ ಪದ ಬಳಕೆಯನ್ನ ಮಾಡಿದ್ದಾರೆ, ಅದು ಸರಿನಾ ಒಂದು ಜಾತಿ ಹೆಸರಿನಲ್ಲಿ, ಜೊತೆಗೆ ಬೆದರಿಕೆ ಏನು ಹಾಕಿದ್ದಾರೆ, ಹೆಣ್ಣು ಮಕ್ಕಳ ಬಗ್ಗೆ ಏನು ಕೀಳಾಗಿ ವರ್ತಿಸಿದ್ದಾರೆ.
ಹ್ಞೂ ಹ್ಞೂ
ಇದೆಲ್ಲನೂ ಕೂಡ ಚರ್ಚೆ ಮಾಡಬೇಕು. ಸೊ ಇದಕ್ಕೆ ಕಾನೂನು ಕ್ರಮ ತಗೋಬೇಕು ಅನ್ನೋದು ನನ್ನ ಒತ್ತಾಯ.
ಸರ್, ಈ ಹಿಂದೆ ಕೂಡ ಒಂದು ಮಾ ಅವರನ್ನು ನಾವು ಮಾತಾಡಿಸಿದ್ವಿ ನಿನ್ನೆ ಇದಾದ ಘಟನೆ ನಂತರ.
ಹ್ಮ್
ಈ ಹಿಂದೆ ಕೂಡ ಇಲ್ಲಿ ಅನೇಕ ಕಾರ್ಪೊರೇಟರ್ಗಳು ಅವರನ್ನು ಬಿಟ್ಟು ಕಾಂಗ್ರೆಸ್ ಪಾರ್ಟಿಗೆ ಬಂದಿದ್ದಕ್ಕೆ, ಆಮೇಲೆ ಈ ಹಿಂದೆ ಬೆಂಗಳೂರು ಗ್ರಾಮಾಂತರ ಇದ್ದಾಗ ಅವರು ನಿಮಗೂ ಕೆಲಸ ಮಾಡಿದ್ದದ್ದು ಕಾಂಗ್ರೆಸ್ಸಲ್ಲಿ ಇದ್ದಾಗ, ಸುರೇಶ್ ಅವರ ಸುರೇಶ್ ಅವರು ಇದನ್ನೆಲ್ಲ ಮಾಡಿಸ್ತಾ ಇದ್ದಾರೆ ಅನ್ನುವಂಥ ಆರೋಪಗಳು ಕೂಡ ಕೇಳಿ ಬಂದಿತ್ತು.
ಹ್ಮ್
ಅವರನ್ನು ಒಂದು ಇಕ್ಕಟ್ಟಿಗೆ ಸಿಲುಕಿಸೋದಕ್ಕೆ, ಅವರನ್ನೆಲ್ಲ ಈ ಥರ ರಾಜಕೀಯವಾಗಿ ಮುಗಿಸೋದಕ್ಕೆ ಸುರೇಶ್ ಒಂದು ರೀತಿಯಲ್ಲಿ ಸೂತ್ರಧಾರ ಅನ್ನುವಂಥ ಆರೋಪ ಕೇಳಿ ಬಂದಿತ್ತು ಅವರಿಂದ.
ನೋಡಿ, ಅವರು ನನ್ನನ್ನ ನೆನ್ಸ್ಕೊಳ್ಳಿಲ್ಲ ಅಂದ್ರೆ ಅವ್ರ ರಾಜಕಾರಣಕ್ಕೆ ಬೆಲೆ ಇಲ್ಲ.
ಹ್ಞೂ ಹ್ಞೂ
ನನಗೂ ಈ ಕೇಸ್ಗೂ ಸಂಬಂಧ ಇಲ್ಲ, ಈ ದೂರಿಗೂ ನನಗೂ ಸಂಬಂಧ ಇಲ್ಲ.
ಓಕೆ.
ನಾನು ಕೂಡ ದೂರು ಕೊಟ್ಟ ಆದ್ಮೇಲೆ ನನಗೂ ಕೂಡ ನಿನ್ನೆ ಸಂಜೆ ನಾಲ್ಕೈದು ಗಂಟೆಗೆ ನಂತರ ನನಗೆ ಗೊತ್ತಾಗಿದ್ದು.
ಹ್ಞೂ ಹ್ಞೂ
ಸೊ ಅವರು ರಾಜಕೀಯವಾಗಿ ನನ್ನ ಹೆಸರನ್ನ ಬಳಸ್ಕೋಬೇಕು ಅಂತ ಅಂತ ಅಂದ್ರೆ ನಾನೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಅವರು ಏನು ಒಕ್ಕಲಿಗ ಸಮಾಜವನ್ನ, ದಲಿತ ಸಮಾಜವನ್ನ, ಹೆಣ್ಣು ಮಕ್ಕಳನ್ನ ಕೀಳಾಗಿ ಅವರ ಬಾಯಿಂದ ಸಂಬೋಧನೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದಕ್ಕೆ ಅವರು ಏನೋ ರಾಜಕೀಯವಾಗಿ ನಿವೃತ್ತಿ ತಗೋಬಿಡ್ತೀನಿ, ಸ್ಪೀಕರ್ ಕೊಡ್ಲಿ ಅಂತ ಹೇಳಿ ಅವ್ರು ನಾನು ಯಾರೋ ಹೇಳ್ತಾ ಇದ್ರು ಅವ್ರಿಗೆ, ಅವ್ರು ಅವ್ರು ಅವ್ರವ್ರು ಹೋಗಿ ಕೊಡ್ಲಿ, ಯಾರು ಬೇಡ ಅಂದವರು.
ಹ್ಞೂ ಹ್ಞೂ
ಇವರು ನಲ್ಲ ನಟರು, ಕಲಾವಿದ್ರು, ಕಲಾವಿದ್ರ ಸಂಘದ ಅಧ್ಯಕ್ಷರು, ಏನ್ ಬೇಕೋ ಮಾಡ್ಲಿ, ಯಾರು ಬೇಡ ಅಂತಾರೆ.
ಹ್ಞೂ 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 ಓಕೆ ಅದು ಓಕೆ
ನಂದೇನು ತಕರಾರೇನಿಲ್ಲ. ಸೊ ಇಂಥ ಒಬ್ರನ್ನ ಬಿಜೆಪಿಯವರು ಯಾವ ರೀತಿ ಸಹಿಸ್ಕೋತಾರೆ, ಬಿಜೆಪಿಯವರು ಯಾವ ರೀತಿ ಇವ್ರನ್ನ ಪ್ರೋತ್ಸಾಹ ಮಾಡ್ತಾರೆ, ಯಾವ ರೀತಿ ಇವ್ರ ಮೇಲೆ ಕ್ರಮ ತಗೋತಾರೆ ಅನ್ನೋದು ಕೂಡ ಮುಖ್ಯ.
okay anyhow thank you D K Suresh ಅವರೇ ನಮ್ಮ ಜೊತೆ ಮಾತನಾಡಿದ್ದಕ್ಕಾಗಿ. D K Suresh D K Shivakumar ಅವರ ಸಹೋದರ, ನಿಮ್ಗೆ ಗೊತ್ತಿದೆ. ಮೊದಲು ನಾನು ಒಮ್ಮೆ ಈ